ಗಣರಾಜ್ಯ ಸ್ಥಾಪಿಸಿದ ಗಣ್ಯರಿಗೆ ನಮನ ಸಲ್ಲಿಸೋಣ. ದೇಶಕ್ಕೆ ದೇಶವೇ 76ನೇ ಗಣರಾಜ್ಯೋತ್ಸವ ಸಂಭ್ರಮದಲ್ಲಿದೆ. ರಾಷ್ಟ್ರ ರಾಜಧಾನಿ ದೆಹಲಿ ಸೇರಿ ದೇಶಾದ್ಯಂತ ಹಬ್ಬದ ವಾತಾವರಣ ಇದೆ. ಬ್ರಿಟಿಷರ ದಾಸ್ಯದಿಂದ ಮುಕ್ತಿಯಾಗಿ ಸ್ವತಂತ್ರ ಭಾರತದಲ್ಲಿ ಸ್ವತಂತ್ರ ಸಂವಿಧಾನವನ್ನ ಅಳವಡಿಸಿಕೊಂಡ ದಿನದ ನೆನಪಿಗಾಗಿ ಗಣರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ದೇಶಕ್ಕೆ ಸ್ವತಂತ್ರ ಹಾಗೂ ಶತಮಾನಗಳು ಕಳೆದ್ರೂ ನ್ಯಾಯ ಹಕ್ಕುಗಳನ್ನ ಒದಗಿಸಿದ, ದೇಶವನ್ನ ಒಗ್ಗೂಡಿಸಿದ ಮಹನೀಯರನ್ನ ನಾವು ಸ್ಮರಿಸಿಕೊಳ್ಬೇಕಿದೆ. 76ನೇ ಗಣರಾಜ್ಯೋತ್ಸವದ ಅಮೃತ ಮಹೋತ್ಸವದ ಹೊತ್ತಿನಲ್ಲಿ ನಮ್ಮ ಸಂವಿಧಾನಕ್ಕೆ ಭದ್ರ ಬುನಾದಿ ಹಾಕಿದವರನ್ನ ನೆನೆಯೋಣ. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ರನ್ನ ಸ್ಮರಿಸದಿದ್ದರೆ ಹೇಗೆ? ಸುಭದ್ರ ಸಮಾನ ಹಕ್ಕುಗಳ ದೇಶಕ್ಕೆ ಸಂವಿಧಾನ ಬುನಾದಿ. ಮೀಸಲಾತಿಯಿಂದ ಹಿಡಿದು ಹಕ್ಕುಗಳವರೆಗೆ ಸಂವಿಧಾನವೇ ಶ್ರೀರಕ್ಷೆ. ಗಣರಾಜ್ಯೋತ್ಸವದ ಸುವರ್ಣ ಘಳಿಗೆಯಲ್ಲಿ ನಾವು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರನ್ನ ಸ್ಮರಿಸೋದು ಮಹತ್ವದಾಗಿದೆ. ದೀನರು, ದಲಿತರು, ಸಮಾಜದ ಕೆಳವರ್ಗದವರಿಗೆ ಸಮಾನ ಹಕ್ಕುಗಳು, ನ್ಯಾಯಾಂಗ ವ್ಯವಸ್ಥೆ, ಕಾನೂನು, ಉತ್ತಮ ಆಡಳಿತಕ್ಕಾಗಿ ಡಾಕ್ಟರ್ BR Ambedkar ಅವರು ನೀಡಿದ ಸಂವಿಧಾನದ ಕೊಡುಗೆ ಅನರ್ಘ್ಯವಾಗಿದೆ. ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾಗಿ ಅವರು ಎಲ್ಲಾ ಸದಸ್ಯರನ್ನ ಒಗ್ಗೂಡಿಸಿ ಸಮನ್ವಯ, ಸಮಾನತೆಯ ಸಂವಿಧಾನ ರಚಿಸಿದ ಕಾರಣದಿಂದಲೇ ನಾವು ಇಂದು ಅಭಿವೃದ್ಧಿ ಹೊಂದಿದ ದೇಶವಾಗುತ್ತಾ ದಾಪುಗಾಲು ಇಡ್ತಾ ಇದ್ದೇವೆ. ಸಂವಿಧಾನಕ್ಕೆ ಸತತ ಅಧ್ಯಯನ ಮಾಡಿದ್ದ ಅಂಬೇಡ್ಕರ್ ಹತ್ತಾರು ದೇಶಗಳ ಸಂವಿಧಾನ ಓದಿ ದೇಶಕ್ಕೆ ಅಳವಡಿಕೆ. ಸಂವಿಧಾನದ ಮೂಲಕವೇ ದೇಶಕ್ಕೆ ಸ್ಪಷ್ಟ ಮಾರ್ಗಸೂಚಿ. ದೇಶದ ಸಂವಿಧಾನ ರಚನೆಗೆ ಡಾಕ್ಟರ್ BR Ambedkar ಅವರು ಹತ್ತಾರು ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿದ್ರು. ಭಾರತದಲ್ಲಿ ಪ್ರತಿಯೊಬ್ಬರಿಗೂ ಸಮಾನ ಹಕ್ಕುಗಳು ಸಿಗಬೇಕು ಅಂತ ಸತತ ಅಧ್ಯಯನ ಮಾಡಿದ್ರು. ಹಾಗೆಯೇ ಅಮೆರಿಕಾದ ಸಂವಿಧಾನದಿಂದ ಸ್ಫೂರ್ತಿಗೊಂಡು ಮೂಲಭೂತ ಹಕ್ಕುಗಳನ್ನು ಪರಿಚಯಿಸಿದ್ರು. ಐರ್ಲೆಂಡ್ ಸಂವಿಧಾನದಿಂದ ನಿರ್ದೇಶನ ತತ್ವಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ದೇಶದ ಪ್ರತಿಯೊಬ್ಬರೂ ಪಾಲಿಸಬೇಕಾದ ಕರ್ತವ್ಯಗಳನ್ನು ನೀಡಿದ್ರು. ರಾಜ್ಯಸಭೆ ಹಾಗೂ ಲೋಕಸಭೆ ಎಂಬ ಕಲ್ಪನೆಯನ್ನ ಬ್ರಿಟನ್ ಸಂಸತ್ತನ್ನ ನೋಡಿ ಭಾರತದಲ್ಲಿ ಜಾರಿಗೆ ತರಲಾಯಿತು.
ಮೀಸಲಾತಿಗೆ ಯಾವ ದೇಶ ಸ್ಫೂರ್ತಿ ಗೊತ್ತಾ? ಜಾತಿ ಆಧಾರಿತ ಮೀಸಲಾತಿ ಜಾರಿಯಾಗಿದ್ದು ಹೇಗೆ? ಇದಕ್ಕಿದೆ ಇಂಟ್ರೆಸ್ಟಿಂಗ್ ಸ್ಟೋರಿ. ದಲಿತರು, ದಮನೀಯರ ನೋವುಗಳನ್ನ ಖುದ್ದಾಗಿ ಅನುಭವಿಸಿ ತಿಳಿದಿದ್ದ, ದೇಶದಾದ್ಯಂತ ಗಮನಿಸಿದ ಅಂಬೇಡ್ಕರ್ ಅವರು ಜಾತಿ ಆಧಾರಿತ ಮೀಸಲಾತಿ ಜಾರಿಗೆ ತಂದರು. ಸಮಾಜ ಸುಧಾರಕ ಜ್ಯೋತಿಬಾ ಫೂಲೆ ಅವರು 1882ರಲ್ಲೇ ಜಾತಿ ಆಧಾರಿತ ಮೀಸಲಾತಿಯ ಪ್ರಸ್ತಾಪವನ್ನ ಇರಿಸಿದ್ರು. ಮೀಸಲಾತಿ ಜಾರಿಗಾಗಿ ಅಂಬೇಡ್ಕರ್ ಅವರು ಬ್ರಿಟನ್ ಸಂವಿಧಾನವನ್ನ ಅರೆದು ಕುಡಿದಿದ್ರು. ಸತತ ಅಧ್ಯಯನದ ಬಳಿಕ ದೇಶದ ದಲಿತರು, ಹಿಂದುಳಿದ ವರ್ಗದವರಿಗೂ ಹಕ್ಕುಗಳು ಸಿಗಬೇಕು ಅಂತ ಬ್ರಿಟನ್ನಿಂದ ಸ್ಫೂರ್ತಿಗೊಂಡು ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ ಜಾರಿಗೆ ತಂದರು. ದೇಶವನ್ನ ಒಗ್ಗೂಡಿಸಿದ್ದು ಉಕ್ಕಿನ ಮನುಷ್ಯ ಸರ್ದಾರ್ ಪಟೇಲರಿಗೆ ಎಷ್ಟು ನಮನ ಸಲ್ಲಿಸಿದ್ರೂ ಸಾಲದು. 543 ಸಂಸ್ಥಾನ ಒಗ್ಗೂಡಿಸಿದ ಲೋಹ ಪುರುಷನಿಗೆ ಸಲ್ಯೂಟ್. 1947ರಲ್ಲಿ ಭಾರತ ದಾಸ್ಯದಿಂದ ಮುಕ್ತಿಯಾದ ಬಳಿಕ ದೇಶವನ್ನ ಒಗ್ಗೂಡಿಸೋದು ಸಾಮಾನ್ಯ ಸಂಗತಿಯಾಗಿರಲಿಲ್ಲ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ 543 ಸಂಸ್ಥಾನಗಳು ಇದ್ವು. ಇವುಗಳನ್ನ ಭಾರತದೊಂದಿಗೆ ವಿಲೀನಗೊಳಿಸಬೇಕು. ರಾಜರು, ಸಂಸ್ಥಾನಗಳ ದೊರೆಗಳು ವಿಲೀನಕ್ಕೆ ಒಪ್ಪಲಿಲ್ಲ. ಆದರೆ ಲೋಹಪುರುಷ ಸರ್ದಾರ್ ವಲ್ಲಭಾಯ್ ಪಟೇಲರು ಎಲ್ಲ 543 ಸಂಸ್ಥಾನಗಳನ್ನ ಒಗ್ಗೂಡಿಸಿದ್ರು. ಪಟೇಲರ ಶ್ರಮದಿಂದಾಗಿಯೇ ಭಾರತ ಸಂಸ್ಥಾನಗಳ ದೇಶವಾಗುವ ಬದಲು ಗಣರಾಜ್ಯ ವ್ಯವಸ್ಥೆಯಾಯಿತು. ಹರಿಸಿಂಗ್ ನಿಜಾಮರ ಮನವೊಲಿಸಿದ್ದೇ ಸಾಹಸ. ಸರ್ದಾರ್ ಚಾಣಾಕ್ಷತನದಿಂದ ಭಾರತದ ನಿರ್ಮಾಣ. ಹರಿದು ಹಂಚಿ ಹೋಗಿದ್ದ ದೇಶ ಗಣರಾಜ್ಯವಾಗಿದ್ದು ಹೇಗೆ? ಸರ್ದಾರ್ ಪಟೇಲರು 543 ಸಂಸ್ಥಾನಗಳನ್ನು ಒಗ್ಗೂಡಿಸಲು ಪಟ್ಟ ಶ್ರಮ, ಮಾಡಿದ ಹೋರಾಟ ಅಷ್ಟಿಷ್ಟಲ್ಲ. ಅದರಲ್ಲೂ ಕಾಶ್ಮೀರದ ಹರಿಸಿಂಗ್, ಹೈದರಾಬಾದ್ ನಿಜಾಮರು ಭಾರತದ ಜೊತೆ ವಿಲೀನವಾಗಲು, ಒಕ್ಕೂಟ ವ್ಯವಸ್ಥೆಯ ಭಾಗವಾಗಲು ಒಪ್ಪಲಿಲ್ಲ. ಆದರೆ ಸರ್ದಾರ್ ವಲ್ಲಭಾಯ್ ಪಟೇಲರು ಸಂಧಾನ, ಸೇನೆ, ದಕ್ಷ ನಿರ್ವಹಣೆಯ ಮೂಲಕ ಭಾರತದ ಜೊತೆ ವಿಲೀನಗೊಳಿಸಿದ್ರು. ಎಲ್ಲ ರಾಜ್ಯಗಳು ಸಂಸ್ಥಾನಗಳನ್ನ ದೇಶದ ಜೊತೆ ವಿಲೀನಗೊಳಿಸಿದ್ದಕ್ಕೆ ಒಕ್ಕೂಟ ವ್ಯವಸ್ಥೆ ಜಾರಿಗೆ ಬಂತು. ಆಗ ಇಡೀ ದೇಶಕ್ಕೆ ಅನ್ವಯವಾಗುವ ಸಂವಿಧಾನ ಅಳವಡಿಸಿಕೊಳ್ಳಲು ಸಾಧ್ಯವಾಯಿತು. ಅಮೃತ ಮಹೋತ್ಸವ ಹೊತ್ತಿನ ಗಣರಾಜ್ಯೋತ್ಸವದ ಸಂಭ್ರಮದ ವೇಳೆ ನಾವು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು ಸೇರಿ ಎಲ್ಲ ಹೋರಾಟಗಾರರು, ನಾಯಕರು, ಸಂವಿಧಾನ ರಚನಾ ಸಮಿತಿ ಸದಸ್ಯರಿಗೆ ನಮನ ಸಲ್ಲಿಸೋಣ. ಇವರ ಕೊಡುಗೆಗಳನ್ನು ಸ್ಮರಿಸುತ್ತಲೇ ಗಣರಾಜ್ಯ ಒಕ್ಕೂಟ ವ್ಯವಸ್ಥೆಯ ಹಿರಿಮೆಯನ್ನ ಎತ್ತಿ ಹಿಡಿಯೋಣ.